ಈ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗಿಂತ ಮುಂಚೆ ಉಜಿರೆಯ ಒಂದು ವೇದಿಕೆಯಲ್ಲಿ ಸೌಜನ್ಯಾಳಿಗೆ ನಾವು ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಆಗಿನ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರಾದಂತಹ ನಳೀನ್ ಕುಮಾರ್ ಕಟೀಲ್ ಅವರು ಆನಂತರ ಕಾರ್ಕಳದ ಶಾಸಕರು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಅನೇಕ ಭಾರತೀಯ ಜನತಾ ಪಕ್ಷದ ಶಾಸಕರು ಎಂ ಎಲ್ ಸಿಗಳು ಎಲ್ಲರೂ ಕೂಡ ನಾವು ಸೌಜನ್ಯಾಳ ತಾಯಿ ಸಮಾವತಿಯನ್ನು ದೆಹಲಿಗೆ ಕರ್ಕೊಂಡು ಹೋಗ್ತೀವಿ ಈ ದೇಶದ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ ನಾವು ಭೇಟಿ ಮಾಡಿಸ್ತೀವಿ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಜೋರಾಗಿ ಚಪ್ಪಾಳಿ ತಟ್ಟಿದ ಚಪ್ಪಾಳಿ ತಟ್ಟಿಸ್ಕೊಡ್ತಿರಲ್ಲ ಈಗ ಆ ಕಾಲ ಬಂದಿದೆ ನೀವು ತಾಯಿ ಕುಸುಮಾವತಿಯನ್ನ ಕರ್ಕೊಂಡು ದೆಹಲಿಗೆ ಹೋಗಿ ಮೋದಿಜಿಯವರನ್ನ ಭೇಟಿ ಮಾಡಿಸುವಂತ ಅವಶ್ಯಕತೆ ಏನಿಲ್ಲ ಸ್ವತಃ ಮೋದಿಜಿಯವರೇ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಮಂಗಳೂರಿಗೆ ಬಂದು ಮಂಗಳೂರಿನ ಉಡುಪಿಗೆ ಹೋಗಿ ಉಡುಪಿಯಲ್ಲಿ ಶ್ರೀಕೃಷ್ಣ ಮಠದಲ್ಲಿ ಅವರ ಒಂದು ಕಾರ್ಯಕ್ರಮ ಇದೆ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಯೇ ತಾಯಿ ಕುಸುಮಾವತಿ ಅವ್ರನ್ನ ಮೋದಿಜಿಯವ್ರಿಗೆ ಭೇಟಿ ಮಾಡಿಸಿ ನೋಡಿ ನ್ಯಾಯ ಕೊಡಿಸಿ ಯಾರು ಮಾಡಿದ್ದಾರೆ ಯಾರು ಸೌಜನ್ಯ ಅತ್ಯಾಚಾರ ಕೊಲೆ ಮಾಡಿದ್ದಾರೆ ಅಂತ ಹೇಳೋ ಅವಶ್ಯಕತೆ ಇಲ್ಲ ಅದು ನಿಮ್ಗೆ ಗೊತ್ತಿದೆ ನಿಮ್ಮ ಮನಸ್ಸಿನಲ್ಲೇ ಇರಲಿ ಆದರೆ ನ್ಯಾಯ ಕೊಡಿಸಿ ಅಂತ ಒಂದು ಮಾತು ಹೇಳಕ್ ಬರ್ತಲ್ಲ ಕಾಯ್ತಾ ಇದ್ದೀವಿ ಯಾಕಂತ ಹೇಳಿದ್ರೆ ನೀವೆಲ್ಲರೂ ಕೂಡ ಹಿಂದೂ ಧರ್ಮದ ಕಾಂಟ್ರಾಕ್ಟರಲ್ಲ ಗುತ್ತಿಗೆದಾರ ನೀವು ಕಾಂಟ್ರಾಕ್ಟ್ ಬಿಟ್ಟಿದ್ದಾರೆ ಹಿಂದೂ ಧರ್ಮದ್ದು ಅಲ್ಲಿ ಎಲ್ಲರೂ ಕೂಡ ಸೌಜನ್ಯವಳು ಕೂಡ ಹಿಂದೂ ಧರ್ಮದವಳೆ ಎಲ್ಲ ಹೆಣ್ಮಕ್ಳು ಕೂಡ ಚಿಕ್ಕ ಮಕ್ಕಳು ಬಾಲಕಿಯರು ಎಲ್ಲರೂ ಕೂಡ ಹಿಂದೂ ಧರ್ಮದ ಗುತ್ತಿಗೆ ತಗೊಂಡಿದ್ದೀರಲ್ಲ ದಯವಿಟ್ಟು ಪ್ರಧಾನಮಂತ್ರಿ ಮೋದಿಜಿಯವರು ಬಂದಾಗ ಈ ಎಲ್ಲ ವಿಷಯಗಳನ್ನು ಹೇಳಿ ಅವರಿಗೆ ಒಂದು ವೇಳೆ ನೀವು ಇದನ್ನು ಹೇಳಲಿಲ್ಲ ಕುಸುಮಾವತಾಯಿ ಕುಸುಮಾವತಿ ಅವರನ್ನ ಭೇಟಿ ಮಾಡಲಿಲ್ಲ ಅಂತ ಹೇಳಿದ್ರೆ ಹಂಗೆ ಕಳಪೆ ಕಾಮಗಾರಿ ಮಾಡಿದಂತಹ ಗುತ್ತಿಗೆದಾರನ್ನ ಕಪ್ಪು ಪಟ್ಟಿಗೆ ಸೇರಿಸ್ತಾರೆ ಅದೇ ರೀತಿ ಎಲ್ಲಾ ಹಿಂದೂಗಳು ಹಿಂದೂ ಅಭಿಮಾನಿಗಳು ಹಿಂದೂ ಕಾರ್ಯಕರ್ತರು ನಿಮ್ಮನ್ನೆಲ್ಲರನ್ನು ಕೂಡ ಏನು ಚಪ್ಪಾಳೆ ತಟ್ಟಿಸ್ಕೊಂಡ್ರಲ್ಲ ಜೋರಾಗಿ ನಾವು ಮೋದಿಜಿ ಭೇಟಿ ಮಾಡ್ತೀವಿ ಕುಸುಮಾವತಿ ಅವರನ್ನ ಅವತ್ತು ನೀವು ಭೇಟಿ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಕಳಪೆ ಕಾಮಗಾರಿ ಮಾಡಿದಂಥ ಗುತ್ತಿಗೆದಾರನ ಹಾಗೆ ಕಪ್ಪು ಪಟ್ಟಿಗೆ ಸೇರಿಸ್ತಾರೆ ಅದೇ ರೀತಿ ಎಲ್ಲಾ ಹಿಂದೂಗಳು ಕೂಡ ನಿಮ್ಮನ್ನ ಕಪ್ಪು ಪಟ್ಟಿಗೆ ಸೇರಿಸ್ತಾರೆ ನ್ಯಾಯ ಕೊಡ್ಸಲಿ ಸ್ವತಃ ಸಿಬಿಐಗೆ ಮರುತನಿಖೆ ಮಾಡಕ್ ಹೇಳ್ಬಿಡಿ ಅವ್ರು ಶಿಫಾರಸು ಮಾಡಕ್ ಹೇಳ್ಬಿಡಿ ಅವರಿಗೆ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು ಅಂತ ಶಿಫಾರಸು ಅದು ಮಾಡಕ್ ಹೇಳಿ ಇಲ್ಲ ಅಂತ ಹೇಳಿದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಡಿಸೈಡ್ ಆಗುತ್ತೆ ನೀವು ಹಿಂದೂ ಹೆಣ್ಣು ಮಕ್ಕಳ ಮಾನರಕ್ಷಕರು ಅಥವಾ ನಕಲಿ ದೇವ ಮಾನವನ ರಕ್ಷಕರೋ ಹೆಣ್ಣು ಮಕ್ಕಳ ಮಾನ ರಕ್ಷಕರೋ ಅಥವಾ ನಕಲಿ ದೇವ ಮಾನವನ ರಕ್ಷಕರೋ ಅನ್ನೋದು ಇಪ್ಪತ್ತೊಂಬತ್ತನೇ ತಾರೀಕಿಗೆ ತೀರ್ಮಾನ ಆಗುತ್ತೆ ವೇಟ್ ಮಾಡ್ತಾ ಇದ್ದೀವಿ ನಮಸ್ತೆ ಜಸ್ಟಿಸ್ ಫಾರ್ ಸೌಜನ್ಯ